ಅಮೇರಿಕಾದ ಮಾಜಿ ಅಧ್ಯಕ್ಷ DONALD TRUMP ಮೇಲೆ ಶೂಟೌಟ್. 20 ವರ್ಷದ ಯುವಕ, 50 ಮೀಟರ್ ದೂರ, ಹಗಲೊತ್ತು ಭದ್ರತಾ ಸಿಬ್ಬಂದಿ. ಭಾಷಣ ಮಾಡುವಾಗಲೇ TRUMP ಮೇಲೆ ಗುಂಡು ಹಾರಿಸಿದ ಹಂತಕ. ಹೌದು, ಅಮೇರಿಕಾದ ಮಾಜಿ ಅಧ್ಯಕ್ಷ DONALD TRUMP ಮೇಲೆ ಶೂಟೌಟ್ ನಡೆದಿರೋ ವಿಚಾರ ಸದ್ಯ ಸಾಕಷ್ಟು ಚರ್ಚೆಯಾಗ್ತಿದೆ. ವಿಶ್ವದಾದ್ಯಂತ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಲಾಗ್ತಿದೆ. ಸದ್ಯ ಅಮೆರಿಕಾದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ತಯಾರಿ ಜೋರಾಗಿ ನಡೀತಾ ಇದೆ. ನವೆಂಬರ್ನಲ್ಲಿ ನಡೀಬೇಕಾದಂತಹ ಚುನಾವಣೆಗೆ ಈಗಾಗಲೇ ಭರ್ಜರಿ ಪ್ರಚಾರ ಕೂಡ ನಡೀತಾ ಇತ್ತು. ಕಳೆದ ಬಾರಿ ಚುನಾವಣೆಯಲ್ಲಿ ಸೋತಿದ್ದ DONALD TRUMP ಈ ಬಾರಿ ಮತ್ತೆ ಅಧ್ಯಕ್ಷನಾಗೋಕೆ ಎಲ್ಲಿಲ್ಲದ ಕಸರತ್ತನ್ನ ನಡೆಸಿದ್ದಾರೆ. ಸೋತಿದ್ರೂ ಒಂಚೂರು ಕೂಡ TRUMP ಫ್ಯಾನ್ ಬೇಸ್ ಕಡಿಮೆಯಾಗಿಲ್ಲ. ಈ ಬಾರಿ ಅಮೆರಿಕಾದಲ್ಲಿ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯಾಗಿರೋ TRUMP ಗೆದ್ದೇ ಗೆಲ್ತಾರೆ ಅನ್ನೋ ವಿಚಾರ ಜೋರಾಗಿಯೇ ಚರ್ಚೆಯಾಗ್ತಾ ಇದೆ. Joe Biden ಹಾಗೂ TRUMP ಮಧ್ಯೆ ಅಧ್ಯಕ್ಷ ಸ್ಥಾನಕ್ಕೆ ಭಾರಿ ಪೈಪೋಟಿ ನಡೀತಾ ಇದೆ. ಚುನಾವಣೆ ಪ್ರಚಾರ ಅಂತ DONALD TRUMP ಅಮೆರಿಕಾದ ಪ್ರತಿ ರಾಜ್ಯಕ್ಕೆ ಹೋಗಿ ಪ್ರಚಾರವನ್ನ ಮಾಡ್ತಿದ್ರು. ಈ ಹೊತ್ತಲ್ಲೇ TRUMP ಮೇಲೆ ಶೂಟೌಟ್ ಮಾಡಿ ಕೊಲೆ ಯತ್ನವನ್ನ ನಡೆಸಲಾಗಿದೆ. ಕೊನೆ ಹಂತದಲ್ಲಿ ಅಮೆರಿಕಾದ ಪೆನ್ಸಿಲ್ವೇನಿಯಾದಲ್ಲಿ TRUMP ಪ್ರಚಾರ ಮಾಡ್ತಿದ್ರು. ಸಾಕಷ್ಟು ಜನ ಕೂಡ ಸೇರಿದ್ರು. ಸುತ್ತಮುತ್ತ ಭದ್ರತಾ ಸಿಬ್ಬಂದಿ ಕಾವಲಿಗೆ ನಿಂತಿದ್ರು. ಸ್ಟೇಜ್ ಮೇಲೆ TRUMP ಭಾಷಣ ಶುರು ಮಾಡಿ 6 ನಿಮಿಷ ಕಳೆದಿತ್ತು. ಎಲ್ಲರ ಗಮನ TRUMP ಮೇಲಿತ್ತು. ಈ ನಡುವೆ ಸ್ಟೇಜ್ನ ಎದುರುಗಡೆ ಇರುವಂತಹ 50 ಮೀಟರ್ ದೂರದ ಬಿಲ್ಡಿಂಗ್ನ ಮೇಲ್ಛಾವಣಿಯಲ್ಲಿ ನಿಂತಿದ್ದಂತಹ 20 ವರ್ಷದ ಹಂತಕ ಗನ್ನಿಂದ ನೇರವಾಗಿ TRUMP ಮೇಲೆ ಅಟ್ಯಾಕ್ ಮಾಡಿದ್ದಾನೆ. ನೇರ ಬಂದಿದ್ದ ಗುಂಡು TRUMPರ ಬಲಭಾಗದ ಕಿವಿಗೆ ತಾಕಿ ಗಾಯವಾಗಿದ್ದು, ಕೂಡಲೇ ಅಲರ್ಟ್ ಆಗಿದ್ದಂತಹ ಭದ್ರತಾ ಸಿಬ್ಬಂದಿ TRUMPರನ್ನ ಕೆಳಗಿಳಿಸಿ ಭದ್ರತೆ ಕೊಟ್ಟಿದ್ದಾರೆ. ಅದೃಷ್ಟವಶಾತ್ ಸಾವಿನಿಂದ TRUMP ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಅದಾಗಿಯೂ ಹಂತಕ ಗುಂಡಿನ ದಾಳಿ ನಿಲ್ಲಿಸಿರಲಿಲ್ಲ. ಏಕಾಏಕಿ ಮತ್ತೆ TRUMP ಮೇಲೆ ದಾಳಿ ಮಾಡ್ತಿದ್ದಾಗ ಅಲ್ಲಿದ್ದ ಭದ್ರತಾ ಸಿಬ್ಬಂದಿಗೆ ಗುಂಡು ತಾಕಿದ್ದು, ಅದರಲ್ಲಿ ಓರ್ವ ಸಿಬ್ಬಂದಿ ಸಾವನ್ನಪ್ಪಿದ್ರೆ ಮತ್ತಿಬ್ಬರಿಗೆ ಗಂಭೀರವಾದಂತಹ ಗಾಯಗಳಾಗಿದ್ದು, ಅವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ ಅಂತ ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು ರಕ್ತದ ಮಡುವಿನಲ್ಲಿಯೇ DONALD TRUMP ಏನಾಗುತ್ತೋ ಆಗ್ಲಿ, ನಾನಂತೂ ಹಿಂಜರಿಯಲ್ಲ ಅಂತ ಜೋರಾಗಿ ಕಿರುಚಿ ಹೇಳಿದ್ದಾರೆ. ಸದ್ಯ ಈ ವಿಚಾರ ಇಡೀ ವಿಶ್ವದಾದ್ಯಂತ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಇನ್ನು ಈ ಘಟನೆ ಸಂಬಂಧ ಫೆಡರಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯಿಂದ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಗುಂಡಿನ ದಾಳಿ ಆಗ್ತಾ ಇದ್ದಂತೆಯೇ ಅಲ್ಲಿದ್ದಂತಹ ಭದ್ರತಾ ಸಿಬ್ಬಂದಿ ಛಾವಣಿ ಮೇಲೆ ನಿಂತಿದ್ದಂತಹ ಹಂತಕನನ್ನ ಗುಂಡಿಟ್ಟು ಕೊಲ್ಲಲಾಗಿದೆ.
ಇನ್ನು ಈ ಬಗ್ಗೆ ಹಾಲಿ ಅಧ್ಯಕ್ಷ Joe Biden ಈಗಾಗಲೇ ಟ್ರಂಪ್ರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಅಧ್ಯಕ್ಷ Joe Biden ಹಾಗೂ ಉಪಾಧ್ಯಕ್ಷೆ ಹ್ಯಾರಿಸ್ ಈ ಘಟನೆಯನ್ನ ತೀವ್ರವಾಗಿ ಖಂಡಿಸಿದ್ದು, ನಮ್ಮ ದೇಶದಲ್ಲಿ ಇಂತಹ ಹಿಂಸಾಚಾರ ಸಹಿಸುವುದಿಲ್ಲ ಅಂತ ಹೇಳಿದ್ದಾರೆ. ಸದ್ಯ ಈ ಘಟನೆ ಸಂಬಂಧ ತೀವ್ರ ಚರ್ಚೆ ಶುರುವಾಗಿದೆ. ಭದ್ರತಾ ವೈಫಲ್ಯ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಇಲ್ಲಿ ಸಾಕಷ್ಟು ಚರ್ಚೆಯಾಗ್ತಿರೋದು ಆ ಹಂತಕ ಯಾರು, ಆತನ ಹಿಂದೆ ಯಾರಿದ್ದಾರೆ, ಟ್ರಂಪ್ರನ್ನ ಟಾರ್ಗೆಟ್ ಮಾಡಿದ್ ಯಾಕೆ, ರಾಜಕೀಯವಾಗಿಯೇ ಟ್ರಂಪ್ರನ್ನ ಟಾರ್ಗೆಟ್ ಮಾಡಿ ಹತ್ಯೆಗೆ ಯತ್ನಿಸಲಾಗಿದೆಯಾ ಅಥವಾ ಟ್ರಂಪ್ಗೆ ಯಾವುದಾದ್ರೂ ಪರ್ಸನಲ್ ರೈವಲ್ವರಿ ಇತ್ತಾ, ಈ ಬಗ್ಗೆ ತನಿಖೆಯನ್ನ ನಡೆಸಲಾಗ್ತಾ ಇದೆ.